ಓಂ ಶಾಂತಿ. ಇಂದಿನ ಮುರಳಿ ದಿನಾಂಕ ಇಪ್ಪತ್ತೆಂಟು ಎಂಟು ಇಪ್ಪತ್ತೈದು. ಮುರಳಿ ಮಹಾವಾಕ್ಯಗಳು. मीठे बच्चे, अभी तुम्हारी सुनवाई हुई है। आखिर वह दिन आ गया जब तुम उत्तम से उत्तम पुरुष इस पुरुषोत्तम संगम युग पर बन रहे हो। ಮಧುರ ಮಕ್ಕಳೇ, ಈಗ ನಿಮ್ಮ ಕರೆಯು ಕೇಳಲ್ಪಟ್ಟಿದೆ. ಕೊನೆಗೂ ಆ ದಿನ ಇಂದು ಬಂದಿತು. ನೀವು ಉತ್ತಮರಿಗಿಂತ ಉತ್ತಮರು ಈ ಪುರುಷೋತ್ತಮ ಸಂಗಮಯುಗದಲ್ಲಿ ಆಗುತ್ತೀರಿ. ಸೊ ಬಾಬಾ ಹೇಳ್ತಾರೆ, ತುಮ್ಹಾರಿ ಸುನ್ವಾಯಿ ಹುಯಿ, ನಿಮ್ಮ ಕರೆ ಕೇಳಿಸ್ಕೊಂಡಿದೆ, ಪ್ರಕೃತಿನೂ ಕೇಳಿಸ್ಕೊಂಡಿದೆ ಮತ್ತು ಪ್ರಕೃತಿಯ ಪಿತಾ ಪರಮಾತ್ಮನೂ ಕೇಳಿಸ್ಕೊಂಡಿದ್ದಾರೆ. ಏನನ್ನ ಯಾವ ಯುಗದಲ್ಲಿ ಆತ್ಮ ಉತ್ತಮ ಆಗುವುದಿದೆ, ಆ ಉತ್ತಮ ಯುಗ, ಆ ಉತ್ತಮ ಸಮಯ ಈಗ ಬಂದುಬಿಟ್ಟಿದೆ. ಅರ್ಥಾತ್ ಪಾರ್ಟ್ ಒಳಗೆ ಆತ್ಮ ಕಲಿಯುಗದಲ್ಲಿಯೂ ಕೂಡ ತನ್ನನ್ನು ಸಂಪೂರ್ಣ ಮರ್ತು ಬಿಟ್ಟಿರ್ತದ. ದ್ವಾಪರದಲ್ಲಿಯೂ ಮತ್ತು ಸತ್ಯುಗ ತ್ರೇತಾಯುಗದಲ್ಲಿ ಸೋಲ್ ಕಾನ್ಷಿಯಸ್ ಇದ್ದರೂ ಕೂಡ ಆತ್ಮನಿಗೆ ನಾ ಎಲ್ಲಿಂದ ಬಂದೀನಿ, ಮುಂದೆ ಎಲ್ಲಿಗೆ ಹೋಗ್ತೀನಿ ಅನ್ನುವಂಥ ಸತ್ಯ ಗೊತ್ತಿರೋದಿಲ್ಲ. ಅದಕ್ಕಾಗಿ ಬಾಬಾ ಹೇಳ್ತಾರೆ, ಈಗ ಆ ದಿನ ಬಂದಿದೆ. ಸತ್ಯುಗದಿಂದ ನಾವು ಸ್ವಲ್ಪ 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 ಗೊತ್ತಿಲ್ಲದಂತೆ ಕಲೆಗಳನ್ನು ಕಳ್ಕೊತ, ಶಕ್ತಿಯನ್ನು, ನಮ್ಮ ಸ್ಮೃತಿಯನ್ನು ಮರೀತಾ ಸ್ವಲ್ಪ ಸ್ವಲ್ಪ ದೇಹಭಾನದಲ್ಲಿ ಬರ್ತಾ ಇರ್ತೀವಿ. ಅಂದರೆ ಕಲೆ ಇಳಿಕೆ ಕಲೆ ಇದೆ, ಆದರೆ ಸಂಗಮಯುಗ ಮಾತ್ರ ಇಂಥ ಕಲೆ ಇದೆ. ನಾವು ನಮ್ಮ ಮೂಲ ಸ್ಥಿತಿಗೆ ತಲುಪುವ, ಮೂಲ ಸತ್ಯದ ಅನುಭವ ಮಾಡುವ, ಪರಮಶಾಂತಿ ಅನುಭವ ಮಾಡುವಂಥ ಸಮಯ, ಆ ಶಾಶ್ವತತೆಯ ಅವಿನಾಶಿ ಸತ್ಯದ ಅನುಭವ ಮಾಡುವ ಸಮಯ ಏನಿದೆ ಅದು ಇದೇ ಪುರುಷೋತ್ತಮ ಸಂಗಮಯುಗ. ಅಂದಮೇಲೆ ಈ ಸಂಗಮ ಯುಗದಲ್ಲಿ ನಿಮಗೆ ಯಾವುದಕ್ಕಾಗಿ ಕಾಯ್ತಾ ಇದ್ರಿ? ಆತ್ಮ ಆತ್ಮ ಆಗುವ, ಆ ಆತ್ಮನ ಮನಸ್ಸು ವಾಪಸ್ ಆತ್ಮದಲ್ಲಿ ಮರಳುವಂಥ ಸಮಯ ಏನು ಬರಬೇಕಾಗಿತ್ತು ಅದು ಈಗ ಬಂದುಬಿಟ್ಟಿದೆ. ಬಾಬಾ ನಿಮ್ಮ ಮಾತು ಕೇಳಿಸ್ಕೊಂಡಿದ್ದಾರೆ, ಅದಕ್ಕೆ ಸದಾ ತಾವು ಹರ್ಷಿತಾಗಿರಬೇಕು ಅಂತಾರೆ ಬಾಬಾ. ಪ್ರಶ್ನೆ, हार और जीत से संबंधित कौन सा एक ऐसा भ्रष्ट कर्म है जो मनुष्य को दुखी करता है? ಸೋಲು ಮತ್ತು ಗೆಲುವಿನ ಗೆಲುವಿಗೆ ಸಂಬಂಧಿಸಿದ ಯಾವ ಒಂದು ಅಂತಹ ಭ್ರಷ್ಟ ಕರ್ಮ ಇದೆ ಅದು ಮನುಷ್ಯರನ್ನು ದುಃಖಿಗಳನ್ನಾಗಿ ಮಾಡ್ತದೆ. ಬಾಬಾ ಹೇಳ್ತಾರೆ, जुआ बहुत मनुष्यों में जुआ खेलने की आदत होती है। यह भ्रष्ट कर्म है क्योंकि हारने से दुख, जीतने से खुशी होगी।
ಜೂಜಾಟ ಬಹಳ ಮನುಷ್ಯರಲ್ಲಿ ಜೂಜಾಡುವಂಥ ಅಭ್ಯಾಸ ಇದೆ. ಇದು ಭ್ರಷ್ಟ ಕರ್ಮ ಆಗಿದೆ. ಯಾಕೆ ಅಂದರೆ ಸೋಲೋದ್ರಿಂದ ದುಃಖ, ಗೆಲುವಿನಿಂದ ಖುಷಿ ಆಗ್ತದೆ. ತುಮ್ ಬಚ್ಚೋಂ ಕೋ ಬಾಬಾ ಕಾ ಫರ್ಮಾನ್ ಹೇ ಬಚ್ಚೆ ದೈವಿ ಕರ್ಮ ಕರೋ. ತಾವೆಲ್ಲ ಮಕ್ಕಳಿಗೆ ಬಾಬಾರವರ ಆದೇಶ ಇದೆ, ಮಕ್ಕಳೇ ಯಾವತ್ತಿಗೂ ಸಹ ತಾವು ದೈವಿ ಕರ್ಮಗಳನ್ನೇ, ದೈವಿ ಗುಣಗಳುಳ್ಳಂಥ ದೇವತೆಗಳು ಮಾಡುವಂಥ ಕರ್ಮವೇ ತಾವು ಮಾಡಬೇಕು ಅಂತ. ಐಸಾ ಕೋಯಿ ಭಿ ಕರ್ಮ ನಹಿ ಕರ್ನಾ ಹೇ ಜಿಸ್ಸೆ ಟೈಮ್ ವೇಸ್ಟ್ ಹೋ. ಇಂಥ ಯಾವ ಕರ್ಮನೂ ಮಾಡಬೇಡ್ರಿ. ಆ ಕರ್ಮ ಮಾಡಿ ಆ ಕರ್ಮದಿಂದ ಚುಕ್ತು ಆಗುವಂತಹ, ಕರ್ಮದಿಂದ ಮುಕ್ತ ಆಗುವಂತಹ, ಮತ್ತು ಇನ್ನೊಂದು ಕರ್ಮ ಮಾಡಿ ಅದನ್ನು ತಪ್ಪಿಸ್ಕೊಳ್ಳುವಂಥ ಕರ್ಮ ಮಾಡಿ ನಿಮ್ಮ ಸಮಯವನ್ನು ವ್ಯರ್ಥವಾಗಿ ಕಳ್ಕೋಬೇಡ್ರಿ. ಸದಾ ಬೇಹದ್ ಕಿ ಜೀತ್ ಪಾನೆ ಕಾ ಪುರುಷಾರ್ಥ ಕರೋ. ಬಾಬಾ ಹೇಳ್ತಾರ, ನೀವು ಜೂಜಾಡಿದ್ರಿ ಗೆದ್ದು ಗೆದ್ದಿತೀರಲ್ಲ, ಅಲ್ಪಕಾಲದ ಖುಷಿ ಆಗ್ತದ. ಅಂಥ ಒಂದು ಜೂಜಾಟದಿಂದ ಆದ ಖುಷಿ ಸಲುವಾಗಿ ನೀವು ಆಟ ಆಡಬೇಡ್ರಿ. ಬೇಹದ್ದಿನ ವಿಜಯ ಪಡಿಲಿಕ್ಕೆ, ಬೇಹದ್ದಿನ ವಿಜಯ ಅಂದರೆ ಈ ಬೇಹದ್ದ ಮಾಯೆ ಮೇಲೆ ನಿರಂತರ ಸದಾಕಾಲದ ವಿಜಯ ಆಗುವಂಥ, ಸದಾ ಆತ್ಮದ ಸತ್ಯದ ಅನುಭವ ಮಾಡುವಂತಹ ವಿಜಯಿ ಆಗುವಂತಹ ಪರಿ ಪರಿಶ್ರಮವನ್ನು ಪಡಬೇಕಂತಾರೆ ಬಾಬಾ. ಜೂಜಾಟ ಜೂಜಾಟ ಅಂದರೆ ಲೌಕಿಕ ಜನರು ಕೆಲವರು ಓಸಿನೂ ಅಂತಾರ, ಅಥವಾ ಈ ರೀತಿ ಏನೋ ನಂಬರ್ ಆಡ್ತಾರ ಅಂತ ಹೇಳ್ತಾರ, ಇಸ್ಪಟ್ಟು ಆಡೋದಿರ್ಬೋದು, ಅಥವಾ ಏನೇ ತಮ್ಮ ಸಂಪತ್ತನ್ನು ಒತ್ತಿ ಇಟ್ಟು, ಧನವನ್ನು ಒತ್ತಿ ಇಟ್ಟು ಯಾವ ಆಟವನ್ನು ಆಡ್ತಾರ, ಇದಕ್ಕೆಲ್ಲ ಬಾಬಾ ಜೂಜ್ ಅಂತ ಹೇಳ್ತಾರೆ. ಈ ಜೂಜಾಟದಿಂದ ಇದು ಒಳ್ಳೆಯ ಅಭ್ಯಾಸ ಅಲ್ಲ, ಇದು ಭ್ರಷ್ಟ ಕರ್ಮನೇ ಆಗಿದೆ. ಅದಕ್ಕಾಗಿ ಬಾಬಾ ಅಂತಾರೆ, ನೀವು ಸೋತ್ರಿ ದುಃಖ ಆಗೋದು, ನೀವು ಗೆದ್ರಿ ಅಲ್ಪಕಾಲದ ಖುಷಿ ಆಗೋದು, ಆ ಗೆದ್ದಂಥ ಖುಷಿಯಿಂದ ಮತ್ತೊಂದಿಷ್ಟು ತಮ್ಮ ಧನ ಅಥವಾ ಪ್ರಾಪರ್ಟಿಯನ್ನು ಒತ್ತಿ ಇಟ್ಟು ಮತ್ತೆ ಆಟ ಆಡೋದು, ಕಳ್ಕೊಳ್ಳೋದು, ಅಥವಾ ಅದರಿಂದ ನಿಮಗೇನು ಧನ ಬರ್ತದ ಅದು ಕೂಡ ಬಾಬಾ ಹೇಳ್ತಾರೆ ನಿಮಗೆ ದಕ್ಕೋದಿಲ್ಲ. ಅಂದಮೇಲೆ ಬಾಬಾನ ಆಜ್ಞೆ ಆಗಿದೆ, ಇಂಥ ಕರ್ಮ ನೀವು ಇನ್ನು ಮುಂದೆ ಮಾಡಬೇಡ್ರಿ. ಯಾಕಂದರೆ ಡ್ರಾಮಾದ ಮೂಲಕ ನಮಗೆ ಪಾರ್ಟ್ ಸಿಕ್ಕಿದೆ, ಡ್ರಾಮಾದ ಡೈರೆಕ್ಟರ್ ಹೇಳ್ತಾ ಇದ್ದಾರೆ ಈ ಕೆಲಸ ಮಾಡಬೇಡ್ರಿ ಅಂತ. ಡೈರೆಕ್ಟರ್ ಯಾವ ಕೆಲಸ ಮಾಡಬೇಡ ಅಂತಾರೆ, ಯಾವ ಆ್ಯಕ್ಟಿಂಗ್ ಮಾಡಬೇಡ್ರಿ, ಯಾವುದನ್ನು ಮಾತ್ರ ಮಾಡಿರಿ ಅಂತ ಹೇಳ್ತಾರ. ಇದು ಡೈರೆಕ್ಟರ್ಗೆ ಕೊಡುವಂಥ ಗೌರವ. ಸೊ ನಾವೊಬ್ಬ ಒಳ್ಳೆ ಹೀರೋ ಆಗಬೇಕು, ಹೀರೋ ಪಾರ್ಟ್ದಾರಿಯಾಗಿ ಭಗವಂತನ ಜೊತೆಗೆ ರೋಲ್ ಪ್ಲೇ ಮಾಡಬೇಕು ಅಂತಂದರೆ ನಾವು ಡೈರೆಕ್ಟರ್ನ ಡೈರೆಕ್ಷನ್ ಅನುಸಾರ ನಡೆದಾಗ ಮಾತ್ರ ಒಬ್ಬ ಉತ್ತಮ ಹೀರೋ ಆಗಿ, ಹೀರೋ ಆ್ಯಕ್ಟರ್ ಆಗಿ ನಮ್ಮ ಜೀವನ ಮುಂದುವರಿಸಲಿಕ್ಕೆ ಸಾಧ್ಯ ಇದೆ. ಅದಕ್ಕಾಗಿ ಬಾಬಾ ಅಂತಾರೆ, ಇಂಥ ಯಾವ ಕೆಲಸನೂ ನೀವು ಮಾಡಲಿಕ್ಕೆ ಹೋಗಬೇಡ್ರಿ. ಮುರಳಿಯ ಮುಖ್ಯ ಸಾರ, ಏಕ್ ಏಕ್ ಅವಿನಾಶಿ ಜ್ಞಾನ ರತ್ನ ಕೋ ಪದ್ಮೋं के समान है, इनसे अपनी झोली भर बुद्धि में धारण कर फिर दान करना है. ಒಂದೊಂದು ಅವಿನಾಶಿ ಜ್ಞಾನ ರತ್ನಗಳು ಪದಮದ ಸಮಾನಿವೆ. ಪದಮ ಪದಮ ಅಂತೂ ನಾವು ಎಣಿಸ್ಲಿಕ್ಕೆ ಇಲ್ಲ ಜೀವನದಲ್ಲಿ.
ಯಾವ ವಸ್ತುನೂ ಕೂಡ ಸಾವಿರ ಕೋಟಿ ದಶಕೋಟಿ ತನಕ ಇದ್ದೀವಿ. ಆದರೆ ಬಾಬಾ ಹೇಳ್ತಾರ, ಪದಮದ ಸಮಾನ ಒಂದೊಂದು ಜ್ಞಾನದ ರತ್ನ, ಒಂದೊಂದು ಬಾಬಾ ಹೇಳುವಂಥ ಮಾತು ನೀವು ಸಾಧಾರಣ ತಿಳ್ಕೋಬೇಡ್ರಿ, ಪದಮದ ಸಮಾನ ಅಂತಾರೆ ಬಾಬಾ. ಇವುಗಳಿಂದ ನಿಮ್ಮ ಬುದ್ಧಿಯೊಳಗೆ ಜೋಳಿಗೆ ತುಂಬ, ಬುದ್ಧಿರೂಪಿ ಜೋಳಿಗೆ, ಬುದ್ಧಿ ಒಂದು ಜೋಳಿಗೆ ಇದ್ದ ಹಾಗೆ ಭಾಳಷ್ಟು ಹಿಡಿತದ ಅದ್ರೊಳಗೆ. ಅದಕ್ಕೆ ಬುದ್ಧಿಯಲ್ಲಿ ತುಂಬಿಕೊಡ್ರಿ, ಅದಕ್ಕೆ ಬುದ್ಧಿಯಲ್ಲಿ ಧಾರಣೆ ಮಾಡಿಕೊಂಡು ನೀವು ಇನ್ನೊಬ್ಬರಿಗೂ ಅದ್ರದ್ದು ದಾನ ಮಾಡ್ರಿ ಅಂತಾರೆ ಬಾಬಾ. ದಾನ ಮಾಡ್ರಿ ಅಂತಂದರೆ ಕೇವಲ ಶಬ್ದದಿಂದ ಹೇಳುವುದಷ್ಟೇ ಅಲ್ಲ, ಯಾವಾಗ ಈ ಜ್ಞಾನದ ಸ್ವರೂಪ ನಾವಾಗ್ತೀವಿ, ಆ ಸ್ವರೂಪದಿಂದ ಆದ ವೈಬ್ರೇಷನ್ನು ಕೂಡ ಸೇವೆ ಮಾಡ್ತದೆ, ಅದು ಕೂಡ ದಾನನೇ ಆಗಿದೆ. ಸೆಕೆಂಡ್ ಪಾಯಿಂಟ್, ಶ್ರೀ ಶ್ರೀ ಕಿ ಶ್ರೇಷ್ಠ ಮತ ಪರ್ ಪೂರಾ ಪೂರಾ ಚಲ್ನಾ ಹೇ. ಶ್ರೀ ಶ್ರೀ ಶಿವ ಬಾಬಾ ಇದ್ದಾರೆ, ಶ್ರೇಷ್ಠಾತಿ ಶ್ರೇಷ್ಠ ತಂದೆ. ಶ್ರೇಷ್ಠ ತಂದೆಯ ಶ್ರೀಮತ್ ಅನುಸಾರ ಪೂರ್ಣ ನಡೀರಿ. ಆತ್ಮ ಕೋ ಸತೋ ಪ್ರಧಾನ್ ಬನಾನೆ ಕೆ ಲಿಯೆ ದೇಹಿ ಅಭಿಮಾನಿ ಬನ್ನೆ ಕಾ ಪೂರಾ ಪೂರಾ ಪುರುಷಾರ್ಥ ಕರ್ನಾ ಹೇ. ಆತ್ಮವನ್ನು ಸತೋ ಪ್ರಧಾನ ಮಾಡುವುದಕ್ಕಾಗಿ ದೇಹಿ ಅಭಿಮಾನಿಯಾಗುವ ಪೂರ್ಣ ಪುರುಷಾರ್ಥ ಮಾಡಬೇಕಿದೆ. ಬಾಬಾ ಹೇಳ್ತಾರೆ, ಸತೋ ಪ್ರಧಾನ್, ಸತೋ ಪ್ರಧಾನ ಆಗಬೇಕಾದವ್ರು ಯಾರು? ಆತ್ಮ ಅಲ್ಲ. ಆತ್ಮ ಎವರ್ ಸತೋ ಪ್ರಧಾನ ಇದೆ. ಆತ್ಮನ ಮೈಂಡ್ ದ್ವಾಪರ ಯುಗದಿಂದ ಮಾಯೆಗೆ ವಶೀಭೂತ ಆಗಿರೋದ್ರಿಂದ, ದೇಹದ ಜೊತೆಗೆ ಅಟ್ಯಾಚ್ಡ್ ಆಗಿರೋದ್ರಿಂದ ಮೈಂಡ್ ಸತೋ ಪ್ರಧಾನ ಆಗಬೇಕಾಗಿದೆ. ಅದಕ್ಕೆ ಬಾಬಾ ಹೇಳ್ತಾರೆ, ಈ ಈ ಆತ್ಮದೊಳಗಿರುವ ಮನಸ್ಸನ್ನು ಸತೋ ಪ್ರಧಾನ ಮಾಡಬೇಕು ಅಂದರೆ ಆ ಮನಸ್ಸಿಗೆ ಶಿಕ್ಷಣ ಕೊಡಬೇಕಾಗಿದೆ. ನಾನು ದೇಹ ಅಲ್ಲ, ದೇಹಿ ಇದ್ದೀನಿ. ದೇಹದ ಒಳಗೆ ಇದ್ಕೊಂಡು ಪಾರ್ಟ್ ಪ್ಲೇ ಮಾಡುವಂತಹ ನಾ ಆತ್ಮ ಇದ್ದೀನಿ ಎನ್ನುವಂತಹ ಪೂರಾ ಪುರುಷಾರ್ಥ ಮಾಡಿಸ್ಬೇಕಂತಾರೆ ಬಾಬಾ. ಯಾರಿಗೆ ಮಾಡಿಸ್ಬೇಕಾಗಿದೆ? ಮೈಂಡಿಗೆ ಮಾಡಿಸ್ಬೇಕಾಗಿದೆ. ನಾ ಆತ್ಮ ಇದ್ದೀನಿ, ನಾ ದೇಹ ಅಲ್ಲ, ನನ್ನ ರೋಲ್ ಅಲ್ಲ, ನನ್ನ ಕ್ಯಾರೆಕ್ಟರ್ ಅಲ್ಲ, ನಾ ಆತ್ಮ ಆತ್ಮ ಆತ್ಮ, ನಾ ಅವಿನಾಶಿ ಆತ್ಮ ಇದ್ದೇನೆ ಅನ್ನುವಂಥದ್ದು ನಿರಂತರ ಪೂರ್ಣ ಪುರುಷಾರ್ಥ ಮಾಡಿಸ್ಬೇಕು. ಆಗ ಆತ್ಮ ಸತೋಪ್ರಧಾನ. ಅರ್ಥಾತ್ ಈ ಮೈಂಡ್ ಮಾಯೆಯ ಒಂದು ಬಂಧನದಿಂದ ಮುಕ್ತ ಆಗಿ ಈ ಮನಸ್ಸು ತನಗೆ ಈ ಒಂದು ಸತ್ಯವನ್ನು ಸ್ವೀಕಾರ ಮಾಡ್ತದ. ನಾನು ಶರೀರಲ್ಲ, ನಾನು ದೇಹ ಅಥವಾ ದೇಹದ ಜಗತ್ತಿನ ಯಾವುದೇ ಪದಾರ್ಥ ಅಲ್ಲ, ನಾನು ಆತ್ಮನೇ ಇದ್ದೀನಿ ಅನ್ನೋದು ಮೈಂಡ್ ಪೂರಾ ಸ್ವೀಕಾರ ಮಾಡಿತು ಅಂತಂದರೆ ಆವಾಗ ಆತ್ಮ ಸತೋಪ್ರಧಾನ ಸ್ಥಿತಿಯನ್ನು ತಲುಪಿತು ಅಂತ ಅರ್ಥ. ವರದಾನ್ ಸರ್ವ ಕೆ ಪ್ರತಿ ಶುಭ ಭಾವ್ ಶ್ರೇಷ್ಠ ಭಾವನಾ ಧಾರಣ ಕರ್ನೆ ವಾಲೆ ಹಂಸ್ ಬುದ್ಧಿ ಹೋಲಿ ಹಂಸ್ ಭವ.
ಸರ್ವರ ಪ್ರತಿಯಾಗಿ ಶುಭ ಭಾವ ಮತ್ತು ಶ್ರೇಷ್ಠ ಭಾವನೆ ಧಾರಣೆ ಮಾಡಿಕೊಳ್ಳುವಂತಹ ಹೋಲಿ ಹಂಸ ಬುದ್ಧಿ. ಬಾಬಾ ಹೇಳ್ತಾರೆ, ಹೋಲಿ ಹಂಸರಾಗ್ರಿ, ಪವಿತ್ರ ಹಂಸ ಬುದ್ಧಿಯ ಉಳ್ಳಂತಹ ಪವಿತ್ರ ಹಂಸ, ಪವಿತ್ರ ಬುದ್ಧಿ ಹಾಗೂ ಪವಿತ್ರ ಹೋಲಿ ಹಂಸರು ಆಗ್ರಿ. ಹಂಸ ಬುದ್ಧಿ ಅರ್ಥಾತ್ ಸದಾ ಹರ್ ಆತ್ಮ ಕೆ ಪ್ರತಿ ಶ್ರೇಷ್ಠ ಔರ್ ಶುಭ ಸೋಚನೆ ವಾಲೆ. ಹಂಸ ಬುದ್ಧಿ ಅಂತಂದರೆ ಅರ್ಥಾತ್ ಸದಾ ಪ್ರತಿಯೊಬ್ಬ ಆತ್ಮನ ಪ್ರತಿಯಾಗಿ ಶ್ರೇಷ್ಠ ಶುಭ ವಿಚಾರ ಮಾಡೋರು ಅಂತಾರೆ ಬಾಬಾ. ಶ್ರೇಷ್ಠ ಶುಭ ವಿಚಾರ ಅಂದರೆ ಏನು? ಅವ್ರ ಆತ್ಮ ಪಾರ್ಟಲ್ಲಿ ಭಲೆ ಏನೇ ಇರಲಿ, ಪಾರ್ಟ್ ಜೊತೆಗೆ ಭಲೆ ನೀ ಪಾರ್ಟ್ ಡಿಟ್ಯಾಚ್ ಇರು, ಆದರೆ ನೋಡು ನೀ ಅವರೊಳಗಿನ ಆತ್ಮ ಸ್ವರೂಪವನ್ನು. ಬಾಬಾ ಹೇಳ್ತಾರೆ, ಇದೇ ಹಂಸ ಬುದ್ಧಿ. ಎಲ್ಲರೊಳಗಿನ ಆತ್ಮರೂಪ ನೋಡ್ತೀನಲ್ಲ, ಎಲ್ಲರ ಬಗ್ಗೆ ಶುಭ ಭಾವನೆನೇ ಇಡ್ತೀನಂತಂದ್ರೆ ಇದಕ್ಕೆ ಹಂಸ ಬುದ್ಧಿ ಅಂತಾರೆ ಬಾಬಾ. ಪೆಹ್ಲೆ ಹರ್ ಆತ್ಮ ಕೆ ಭಾವ್ ಕೋ ಪರಖನೆ ವಾಲೆ ಔರ್ ಫಿರ್ ಧಾರಣ್ ಕರ್ನೆ ವಾಲೆ. ಮೊದಲು ಪ್ರತಿಯೊಂದು ಆತ್ಮನ ಭಾವವನ್ನು ಪರೀಕ್ಷಿಸುವಂಥವರಾಗ್ರಿ, ನಂತರ ಧಾರಣೆ ಮಾಡ್ಕೊಳ್ಳೋರು. ಕಭಿ ಭಿ ಬುದ್ಧಿ ಮೇ ಕಿಸಿ ಭಿ ಆತ್ಮ ಕೆ ಪ್ರತಿ ಅಶುಭ ವಾ ಸಾಧಾರಣ ಭಾವ ಧಾರಣ ನ ಹೋ. ಎಂದಿಗೂ ಬಾಬಾ ಹೇಳ್ತಾರೆ, ಯಾವುದೇ ಆತ್ಮನ ಪ್ರತಿಯಾಗಿ ಅಂದರೆ ಆತ್ಮನ ಕ್ಯಾರೆಕ್ಟರ್ನ ಪ್ರತಿ ಎಂದಿಗೂ ಕೂಡ ಅಶುಭ ಭಾವನೆಯನ್ನು ನಿಮ್ಮ ಮನಸ್ಸಿನಲ್ಲಿ ಧಾರಣೆ ಮಾಡ್ಕೋಬೇಡ್ರಿ. ಯಾಕೆಂದರೆ ಅದು ಅವರ ಅಶುಭ ಅಲ್ಲ, ಅದು ನನ್ನೊಳಗಿನ ಅಶುಭತನ ಆಗ್ತೈತಿ ಅಂತ. ನನ್ನ ಮೈಂಡೊಳಗೆ ಅಶುಭ ಭಾವನೆ ಇರುವುದಕ್ಕೇ ಇನ್ನೊಬ್ಬರ ಕ್ಯಾರೆಕ್ಟರನ್ನು ನೋಡಿ ಈ ಅಶುಭ ಭಾವನೆ ಹುಟ್ಟುತ್ತದೆ. ಸದಾ ಶುಭ ಭಾವ್ और शुभ भावना रखने वाले ही ಹೋಲಿ ಹಂಸ ಹೇ. ಸದಾ ಶುಭ ಭಾವ ಶುಭ ಭಾವನೆಯನ್ನು ಇಡುವಂಥವರೇ ನಿಜವಾದ ಹೋಲಿ ಹಂಸಗಳಾಗಿದ್ದಾರೆ. वे किसी भी आत्मा के अकल्याण की बातें सुनते देखते भी अकल्याण को कल्याण की वृत्ति से बदल देंगे. ಅಂಥವರು ಯಾವುದೇ ಆತ್ಮನ ಕಲ್ಯಾಣದ ಅಕಲ್ಯಾಣದ ಮಾತು ಕೇಳಿಸ್ಕೊಂಡ್ರೂ ಕೂಡ, ಅದನ್ನು ನೋಡ್ತಿದ್ರೂ ಕೂಡ ಅಕಲ್ಯಾಣನೂ ಕಲ್ಯಾಣದ ವೃತ್ತಿಯಲ್ಲಿ ಬದಲಾವಣೆ ಮಾಡ್ತಾರೆ. ಅಂದರೆ ಕ್ಯಾರೆಕ್ಟರ್ ಒಳಗೆ ಭಾಳ ಹಾನಿ ಮಾಡ್ಕೊಂಡಿದ್ದಾರೆ, ಕ್ಯಾರೆಕ್ಟರ್ ಒಳಗೆ ಅವರು ಭಾಳ ನಮ್ಮ ನನ್ನ ಕ್ಯಾರೆಕ್ಟರ್ಗೂ ಕೂಡ ಹಾನಿ ಮಾಡ್ತಾ ಇದ್ದಾರೆ. ಅಂದರೆ ಅಕಲ್ಯಾಣದ ಕರ್ತವ್ಯದೊಳಗೆ ಅವ್ರು ನಿರತದಾರ. ಆದರೆ ಕಲ್ಯಾಣದ ವೃತ್ತಿಯಿಂದ ಬದಲಾವಣೆ ಮಾಡ್ಕೊಳ್ಳೋದು ಅಂದರೆ ಏನು? ನನಗೆ ಈ ಸತ್ಯ ಗೊತ್ತಿದೆ, ನನಗೆ ಬಾಬನ ನಾಲೆಜ್ ಇದೆ, ಈ ಬುದ್ಧಿಯಲ್ಲಿ ಬಾಬನ ನಾಲೆಜ್ ಕೂತ್ಕೊಂಡಿದೆ, ಅದಕ್ಕಾಗಿ ಈ ಬುದ್ಧಿ ಈ ಡಿಸಿಷನ್ ತಗೊಳ್ತದ. ಯಾವ ಒಂದು ಕ್ಯಾರೆಕ್ಟರ್, ಯಾವ ವ್ಯಕ್ತಿ ನನ್ನ ಎದುರುಗಡೆ ಇದ್ದಾರಲ್ಲ, ಅವರು ವ್ಯಕ್ತಿ ಅಲ್ಲ, ಅವ್ರ ಆತ್ಮ ಅದಾರ.
ಆತ್ಮ ಎವರ್ ಪ್ಯೂರ್ ಇದೆ, ಆತ್ಮ ಎವರ್ ಪೀಸ್ಫುಲ್ ಇದೆ. ಆದರೆ ಅವ್ರ ಕ್ಯಾರೆಕ್ಟರ್ ಕಲಿಯುಗದ ನಡೆದಿರೋದ್ರಿಂದ ಕ್ಯಾರೆಕ್ಟರ್ ಒಳಗೆ ಅಕಲ್ಯಾಣ ಮಾಡುವ ಕರ್ತವ್ಯ ಡ್ರಾಮಾ ಅನುಸಾರ ಫಿಕ್ಸ್ಡ್ ಇದೆ. ಅಂದಮೇಲೆ ನಾನು ಅವರ ಕ್ಯಾರೆಕ್ಟರನ್ನು, ಅವರ ಕರ್ಮವನ್ನು ನೋಡದೆ ಅವರೊಳಗಿನ ಮೂಲ ರೂಪ ಆತ್ಮ ಸ್ವರೂಪವನ್ನು ನೋಡ್ತೀನಲ್ಲ, ಇದಕ್ಕೆ ಕಲ್ಯಾಣದ ವೃತ್ತಿಯಿಂದ ಬದಲಾವಣೆ ಮಾಡ್ಕೊಳ್ಳೋದು ಅಂತಾರೆ ಬಾಬಾ. ಉನ್ಕಿ ದೃಷ್ಟಿ ಹರ್ ಆತ್ಮಕ್ಕೆ ಪ್ರತಿ ಶ್ರೇಷ್ಠ ಶುದ್ಧ ಸ್ನೇಹಿಕಿ ಹೋಗಿ. ಯಾರು ಕಲ್ಯಾಣಕಾರಿ ಆತ್ಮ ಇದ್ದಾರೆ, ಕಲ್ಯಾಣದ ವೃತ್ತಿ, ಕಲ್ಯಾಣದ ಭಾವವುಳ್ಳವರಿದ್ದಾರೆ, ಅವ್ರ ದೃಷ್ಟಿನೂ ಕೂಡ ಪ್ರತಿಯೊಬ್ಬ ಆತ್ಮರ ಪ್ರತಿಯಾಗಿ ಶ್ರೇಷ್ಠ ಶುದ್ಧ ಸ್ನೇಹದಿಂದ ತುಂಬಿರ್ತದೆ. ಯಾಕಂದರೆ ಅವರಿಗೆ ಡ್ರಾಮಾದ ಈ ರಹಸ್ಯ ಗೊತ್ತಿರ್ತದ, ಪ್ರತಿಯೊಬ್ಬ ಆತ್ಮನಿಗೆ ಸಿಕ್ಕಿರುವಂಥ ಪಾರ್ಟ್ ಮೊದಲೇ ಡ್ರಾಮಾದಲ್ಲಿ ನೋಂದಿದೆ. ಯಾವುದೇ ಮಾತು, ಯಾವುದೇ ಪರಿಸ್ಥಿತಿ ಸ್ವಯಂ ವ್ಯಕ್ತಿಯ ಚಾಯ್ಸ್ ಅಲ್ಲ, ಇದು ಡ್ರಾಮಾದ ಚಾಯ್ಸ್ ಆಗಿದೆ. ಅಂದಮೇಲೆ ಡ್ರಾಮಾ ಅವರಿಗೆ ಯಾವ ರೋಲ್ ಕೊಟ್ಟಿದೆ ಅದನ್ನು ಅವ್ರು ಎಕ್ಸಾಕ್ಟ್ ರೋಲ್ ಪ್ಲೇ ಮಾಡ್ತಾ ಇದ್ದಾರೆ, ಎಕ್ದಮ್ ಎಕ್ಯುರೇಟ್ ರೋಲ್ ಪ್ಲೇ ಮಾಡ್ತಾ ಇದ್ದಾರೆ. ಅಂದಮೇಲೆ ಇದು ಗೊತ್ತಿದೆ, ಕಲ್ಯಾಣಕಾರಿ ಆತ್ಮನಿಗೆ ಈ ಸತ್ಯ ಗೊತ್ತಿರೋದ್ರಿಂದ ಅವರ ದೃಷ್ಟಿಯೊಳಗೆ ಎಲ್ಲ ಆತ್ಮರ ಪ್ರತಿಯಾಗಿ ಶ್ರೇಷ್ಠ ಮತ್ತು ಶುದ್ಧ ಸ್ನೇಹನೇ ಇರ್ತದೆ ಹೊರತಾಗಿ ಎಂದಿಗೂ ಕೂಡ ಅಸುರಿ ಭಾವ, ಅಸುರಿ ದೃಷ್ಟಿ ಅವರಲ್ಲಿ ಉತ್ಪನ್ನನೂ ಕೂಡ ಆಗೋದಿಲ್ಲ. ಇದಕ್ಕೆ ಬಾಬಾ ಹೇಳ್ತಾರೆ ಹೋಲಿ ಹಂಸ ಬುದ್ಧಿ, ಪವಿತ್ರ ಬುದ್ಧಿ ಅಂತ ಹೇಳ್ತಾರೆ. ಸ್ಲೋಗನ್: ಪ್ರೇಮ್ ಸೆ ಭರ್ಪೂರ್ ಐಸಿ ಗಂಗಾ ಬನೋ ಜೋ ಆಪ್ಸೆ ಪ್ಯಾರ್ ಕಾ ಸಾಗರ್ ಬಾಬಾ ದಿಖಾಯಿ they. Underline, ಪ್ರೇಮದಿಂದ ಭರ್ಪೂರ್ ಆಗಿರುವಂತಹ ಇಂಥ ಗಂಗಾ ಆಗ್ರಿ, ತಮ್ಮ ಪ್ರೀತಿಯೊಳಗ ಪ್ರೀತಿಯ ಸಾಗರ ಭಗವಂತನೇ ಕಾಣಬೇಕು ಅಂತ. ತಾವು ಇಂತಹ ಪ್ರೇಮದ ಗಂಗಾ ಆಗಬೇಕು, ಭರ್ಪೂರ್ ಗಂಗಾ ಆಗಬೇಕು, ತಮ್ಮೊಳಗ ಪ್ರೇಮದ ಸಾಗರ ಭಗವಂತನೇ ಕಾಣಬೇಕು ಅಂತಾರೆ ಬಾಬಾ. ಆ ವ್ಯಕ್ತಿ ಶಾರೆ ಸಹಜ ಯೋಗಿ ಆಗೋದಕ್ಕಾಗಿ ಪರಮಾತ್ಮನ ಪ್ರೇಮದ ಅನುಭವಿಯಾಗ್ರಿ. ಕೈ ಭಕ್ತ ಆತ್ಮಾಯೇ ಪ್ರಭು ಪ್ರೇಮ ಮೇ ಲೀನ್ ಹೋನಾ ಚಾತಿ ಹೇ. ಕೆಲವು ಭಕ್ತಾತ್ಮರು ಪ್ರಭು ಪ್ರೇಮದಲ್ಲಿ ಲೀನ್ ಆಗ್ಲಿಕ್ಕೆ ಇಷ್ಟಪಡ್ತಾರೆ. ಕೈ ಫಿರ್ ಜ್ಯೋತಿ ಮೇ ಲೀನ್ ಹೋನಾ ಚಾತಿ ಹೇ. ಕೆಲವರು ಮಹಾಜ್ಯೋತಿಯಲ್ಲಿ ಲೀನ್ ಆಗ್ಲಿಕ್ಕೆ ಇಷ್ಟಪಡ್ತಾರೆ. ऐसी आत्माओं को सेकंड में बाबा का परिचय, बाबा की महिमा और प्राप्ति सुनाए, संबंध की लवलीन अवस्था का अनुभव कराओ. ಅಂಥ ಆತ್ಮರಿಗೆ ಏನು ಮಾಡಬೇಕು? ಕೆಲವರು ಜ್ಯೋತಿಗೆ ಲೀನ್ ಆಗ್ಬೇಕಂತಾರ, ಕೆಲವರು ಪ್ರೇಮದಲ್ಲಿ ಲೀನ್ ಆಗ್ಬೇಕಂತಾರೆ. ಅಂಥ ಆತ್ಮಗಳನ್ನು ಗುರುತಿಸಿ ಅಂಥ ಆತ್ಮಗಳಿಗೆ ಒಂದು ಸೆಕೆಂಡಲ್ಲಿ ಬಾಬನ ಪರಿಚಯ ಕೊಡಬೇಕು, ಬಾಬನ ಮಹಿಮೆಯನ್ನು ಹೇಳಬೇಕು, ಬಾಬಾನಿಂದ ಏನು ಪ್ರಾಪ್ತಿ ಆಗ್ತದ ಅದನ್ನು ಹೇಳ್ರಿ, ಬಾಬನ ಸಂಬಂಧದಲ್ಲಿ ಲವ್ಲೀನ್ ಅವಸ್ಥಾ ಹೆಂಗಿರ್ತದ ಅನ್ನೋದು ಅನುಭವ ಮಾಡಿಸ್ರಿ ಅಂತಾರೆ ಬಾಬಾ.
ಈ ಎಲ್ಲವೂ ನನ್ನೊಳಗಿದ್ದಾಗ ಮಾತ್ರ ನಾ ಇನ್ನೊಬ್ಬರಿಗೆ ಮಾಡಿಸ್ಲಿಕ್ಕೆ ಸಾಧ್ಯ. ಬಾಬನ ಪರಿಚಯ ನನಗಿದ್ದಾಗ, ಬಾಬನ ಮಹಿಮೆ ನನಗೆ ಗೊತ್ತಿದ್ದಾಗ, ಬಾಬನಿಂದ ಏನು ಸರ್ವ ಪ್ರಾಪ್ತಿ ಆಗ್ತದೆ ಈ ಪ್ರಾಪ್ತಿಯ ಅನುಭವ ನಾನು ಮಾಡಿದರೆ ಮತ್ತು ಸರ್ವ ಸಂಬಂಧದಲ್ಲಿ ಲವ್ಲೀನ್ ಅವಸ್ಥಾ ನಂದಿದ್ರೆ ನಾ ಇನ್ನೊಬ್ಬರಿಗೂ ಕೂಡ ಮಾಡ್ಲಿಕ್ಕೆ ಸಾಧ್ಯ ಇದೆ. ತೋ ಲವ್ಲೀನ್ ಹೋಂಗೆ ತೋ ಸಹಜಿ ಲೀನ್ ಹೋನೆ ಕೆ ರಾಜ್ ಕೋ ಭೀ ಸಮಜ್ ಜಾಯೆಂಗೆ. ಎಷ್ಟು ಲವ್ಲೀನ್ ಆಗ್ತೀರಿ, ಎಷ್ಟು ಬಾಬನ ಪ್ರೇಮದಲ್ಲಿ ಮುಳುಗ್ತೀರಿ, ಡ್ರಾಮಾದ ಮಾತಿನಿಂದ ಪರೆ ಆಗ್ತೀರಿ, ಡ್ರಾಮಾದೊಳಗೆ ನಡೆಯುವ ಎಲ್ಲ ವಿಷಯಗಳಿಂದ ಮುಕ್ತಿರ್ತೀರಿ, ತಮ್ಮ ಆತ್ಮ ಸತ್ಯ ಸ್ವರೂಪದಲ್ಲಿ ಇರ್ತೀರಿ. ಇದಕ್ಕೆ ಲವ್ಲೀನ್ ಆಗೋದು ಅಂತಾರೆ ಬಾಬಾ. ಎಷ್ಟು ಲವ್ಲೀನ್ ಆಗ್ತೀರಿ, ಸಹಜ ಲೀನ್ ಆಗೋದ್ರಿಂದ ಲೀನ್ ಆಗುವ ರಹಸ್ಯನೂ ಕೂಡ ತಿಳ್ಕೊಂಡ್ಬಿಡ್ತೀರಿ ಅಂತ ಹೇಳ್ತಾರೆ ಬಾಬಾ. ಇದರಿಂದ ಸಹಜ ರಾಜಯೋಗಿಗಳಾಗ್ತೀರಿ. ಓಂ ಶಾಂತಿ.